Hi hi Rishu.
Welcome.
ಅಯ್ಯೋ, welcome ಅಂದಿ ನೀನ. Good boy. Rashu Rishu ಕುಟುಂಬ.
Rashu Ishu Kutuba
ಏನ್ ಮಾಡತ್ತೀರಿ ನೀವು?
Abashi
ಅಭ್ಯಾಸ ಮಾಡಕತ್ತೀರಿ? ಏನು ಓದ್ತೀಯ ನೀನ? ಏನ್ ರೈಮ್ಸ್ ಹೇಳ್ಕೊಡ್ತೀಯ ಇವತ್ತ?
Monetization.
Monday Tuesday ಹೇಳ್ತಿ ನೀನ? ಮತ್ ಓಪನ್ ಮಾಡೋದ್ನ ಹೇಳಣ. ಸಂಡೇ.
ಈಗೇನು ನೋಡ್ರಿ, ಇವ್ ಯಾವ ಕೆಲಸನೂ ಪೂರ್ತಿ ಮಾಡೋದೇ ಇಲ್ಲ. ಹಾಯ್, welcome. ನಾನು ರಶ್ಮಿ. ಇವ್ ನಮ್ಮ ಪಾಪು ಪುಟಾಣಿ ರಿಶ್ವಂತ್ ಅಂತ ಹೇಳಿ. ಅವನಿಗೆ ಇವಾಗ ಎರಡೂವರೆ ವರ್ಷ. ಇದು ನನ್ನ ಫಸ್ಟ್ ವ್ಲಾಗ್. ನೀವು ನೆಕ್ಸ್ಟ್ ನನ್ನ ಕಮಿಂಗ್ ವ್ಲಾಗ್ಸಲ್ಲಿ ನಮ್ಮ ಪಾಪು ಮನೇಲಿ ಹೇಗೆ ಆಟ ಆಡ್ತಾನೆ ಅಥವಾ ಅವ್ನ daily routine ಹೇಗಿರುತ್ತೆ, family moments ಆಗಿರ್ಬೋದು, ಟ್ರಾವೆಲ್ಲಿಂಗ್ ಆಗಿರ್ಬೋದು ಅಥವಾ ಕುಕಿಂಗ್ ರೆಸಿಪೀಸ್ ಕೂಡ ತೋರಿಸ್.
ಏಯ್, ಹೋಗ್ಬಾ ನೋಡೋಣ.
ನಮ್ಮ ಮನೆಯವ್ರು ನನಗೆ ರಶು ಅಂತ ಕರೀತಾರೆ. ನಾವು ನಮ್ಮ ಪಾಪುಗೆಲ್ರೂ ರಿಷು ಅಂತ ಕರಿತೀವಿ. ಸೊ ಅದಕ್ಕಾಗಿ ನನ್ನ ಚಾನಲ್ ನೇಮ್ನ rashu-ರಿಷು ಕುಟುಂಬ ಅಂತ ಹೇಳಿ ಇಟ್ಟಿದ್ದೀನಿ.
ಹೆಂಗೈತಪ್ಪ ಕ್ಲಾಸ್? ಬಾ, ಇನ್ನೊಂದ್ಸಲ ಹೋಗೋಣ ಬಾ, ನಾನು ನೀನು ಹೋಗೋಣ ಬಾ. ಬಾ,
ಫ್ಯಾಮ್ಲಿ ಫಂಕ್ಷನಿಗೆ ಹೋಗ್ತಾ ಇದ್ವಿ.
ಹ್ಮ್, ಕೈ ಕೊಡು.
ಸೊ ಏನಾದರೂ ಗಿಫ್ಟ್ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಭೀಮಾಗೆ ಹೋಗಿದ್ವಿ.
ಅಯ್ಯಪ್ಪ,
ಅಲ್ಲಂತೂ ತುಂಬಾ ಸ್ಪೇಷಿಯಸ್ ಇತ್ತಲ್ಲ, ಇವನಿಗೆ ಓಡಾಡೋಕೆ ಚೆನ್ನಾಗಾಗಿತ್ತು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಫುಲ್ ಓಡಾಡ್ಕೊಂಡು ಚೆನ್ನಾಗಿದ್ದ.
ಏನ್ ಮಾಡಿದೆ?
ಪಾಪುಗೂ ಗೆಜ್ಜೆ ತಗೋಬೇಕಿತ್ತು. ಅಲ್ಲಿ ಗೆಜ್ಜೆ ನೋಡ್ತಾ ಇದ್ವಿ. ಅವನಿಗೆ ಯಾವ ಗೆಜ್ಜೆ ಬೇಕು ಅಂತ ಅವನೇ ಸೆಲೆಕ್ಟ್ ಮಾಡ್ಕೊಂಡಿದ್ದ.
ಏನ್ ಬೇಕು?
ಆ ಗೆಜ್ಜೆ ಬಿಲ್ ಮಾಡೋವರೆಗೂ ಬಿಡ್ತಾನೆ ಇರಲಿಲ್ಲ.
ಹಾ, ಏನ್ ಬೇಕು ಹೇಳು.
ಆ ಗೆಜ್ಜೆ ಬೇಕು ಅಂತ ಹಠ ಮಾಡ್ತಾ ಇದ್ದ.
ಅವ್ರ ಕ್ಯಾಲ್ಕುಲೇಟರ್, ಪೆನ್ನ?
ಏನ್ ಬೇಕು?
ಚಿಕ್ಕ ಮಕ್ಕಳೇ ಹಾಗೆ ಅಲ್ವಾ, ಅವ್ರಿಗೆ ಇಷ್ಟ ಆಗಿದ್ದು
ಹಾ,
ಹಾ,
ಕೊಡೋವರೆಗೂ ಅವ್ರು ಬಿಡೋದೇ ಇಲ್ಲ.
ಏನ್ ಬೇಕು?
ಏನ್ ಬೇಕು? ಏನ್ ಬೇಕು?
ಏನ್ ಬೇಕು ಹೇಳು. ಅದ.
ಏ, ಏನ್ ಮಾಡ್ದೆ? ಏನ್ ಮಾಡ್ದೆ ಇಷ್ಟೊತ್ತು? ಏಯ್, ಏನ್ ಹಂಗಂದ್ರ?
ಅಲ್ಲಂತೂ ಇವನ್ಗೆಲ್ಲರೂ ಮಾತಾಡಿಸ್ತಾನೆ ಇದ್ರು.
ನೋಡವ್ರು ಓಕೆ, ಅವ್ರ ಜೊತೆಗೆ ಓಕೆ ನೋಡ ಅಂಕಲ್.
ಇವನು ಆಟ ಆಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ದ. ಆಮೇಲೆ ಅದನ್ನೆಲ್ಲ ಮುಗಿಸ್ಕೊಂಡು ಫಂಕ್ಷನಿಗೆ ಹೋದ್ವಿ. ರಿಟೈರ್ಮೆಂಟ್ ಫಂಕ್ಷನ್ ಇತ್ತು.
ರಶು ಮುಂದ್ ಬಾ. ರಿಷು, ರಿಷು, ಏನ್ ತಿನ್ನಕತ್ತೀರಿ? ಟಿಶ್ಯೂಸ್. ಏ, ತಿನ್ಬಾರ್ದು ಬಿಡು. ಸ್ಮೈಲ್ ಮಾಡಪ್ಪ, ಹೆಂಗ್ ಮಾಡ್ತಿ? ಎರಡು ಕೈ, ಎರಡು ಕೈ.
ಏ, ಏನ್ ತಿನ್ನಕತ್ತಿ ರಿಷು? ಏನದು? ಚಿಪ್ಪ? ಯಾ ಚಿಪ್ಪು? ಯಾ ಚಿಪ್ಪು? ಯಾ ಚಿಪ್ಪು ರಿಷು?
ಅವನಿಗೆ ಫಿಂಗರ್ ಚಿಪ್ಸ್ ಅಂದರೆ ತುಂಬಾ ಇಷ್ಟ. ನಾವೆಲ್ಲಾದರೂ ಹೊರ್ಗಡೆ ಹೋದರೆ ಫಸ್ಟ್ ಅವನಿಗೆ ಫಿಂಗರ್ ಚಿಪ್ಸ್ ಆರ್ಡ್ರ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಅವ್ನು ನಮ್ಗೆ ಕೂಡೋಕ್ಕೆ ಬಿಡಲ್ಲ.
ಸಾಕು, ಇಲ್ಲ ಐತ್ ನೋಡಿ, ಇಲ್ಲ ಸಾಕು.
ಮತ್ ಖಾಲಿ ಮಾಡು ಮತ್ತ.
ಇದೇನಿದು ರಿಷು? ಇದೇನು ಚಿಪ್ಪಾತ್? ಇದೇನು ಇದೇನು?
ಅವನಿಗೆ ಮೊಬೈಲ್ ರೂಢಿನೇ ಮಾಡಿಲ್ಲ ನಾವು.
ಹಾ,
ಮನೇಲಿದ್ದರೂ ಅಷ್ಟೇ ಅಥವಾ ಹೊರಗಡೆ ಬಂದ್ರೂ ಅಷ್ಟೇ ಮೊಬೈಲ್ ರೂಢಿನೇ ಇಲ್ಲ ಅವನಿಗೆ. ಏನಾದರೂ ಈಗ ಆಟ ಆಡಿಸ್ಕೊಂಡೇ ಅವನಿಗೆ ಊಟ ಮಾಡಿಸ್ತಿರ್ತೀನಿ. ಈ ಥರದ್ದೆಲ್ಲ ತುಂಬ ಅವನು ತುಂಬಾ ಎಂಜಾಯ್ ಮಾಡ್ತಾನೆ.
ಏ, ಯಾರ ಜ ರಿಷು ಯಾರ ಜೊತೆಗೆ ಆಟ ಆಡಕತ್ತಿ? ರಿಷು ಯಾರ ಜೊತೆ ಯಾರ ಜೊತೆಗೆ ಆಟ ಆಡಕತ್ತಿ?
ಹೆಂಗಿದೆ?
ಬೇಡ, ನಿಂಗೆ ಐಸ್ ಕ್ರೀಮ್ ಬೇಡ, ನಾನ್ ತಿನ್ಲಿ.
ಹಾ, ತಗೋ. ಈ ಅದು ಗ್ಲಾಸ್ ತಗೋಬೋದು.
ರಿಷು, ಡವ್ ಮಾಡಪ್ಪ, ಡವ್ ಮಾಡು. ಅಯ್ಯ, ಇನ್ನೊಂದ್ಸಲಿ ಮಾಡು ರಿಷು, ಡವ್ ಮಾಡು.
ಹೆಂಗ್ ಮಾಡ್ತಿದ್ದ? ಮತ್ ಮಾಡೋಣ.
ಏನ್ ರಿಷು?
ಇಲ್ಲ, ಈ ಕಡೆ ಈ ಕಡೆ ಈ ಕಡೆ. ಆ ಬಾಯಿ.
ರಿಷು ಹಿಂಗ್ ಮಾಡು. I I I I I I ಡವ್ ಡವ್ ಡವ್. ರಿಷು, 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 ಇನ್ನೊಂದ್ಸಲ ಡವ್ ಮಾಡು. ರಿಷು, ಇನ್ನೊಂದ್ಸಲ ಡವ್ ಮಾಡು, ಇನ್ನೊಂದ್ಸಲ ಡವ್ ಮಾಡು.
ಹೆಂಗ್ ಮಾಡ್ತೀಯಪ್ಪ?
ಆ, ಚೆನ್ನಾಗ್ ಡವ್ ಮಾಡ್ತೀವಿ ಬಿಡಪ್ಪ. ಇನ್ನೊಂದ್ಸಲಿ ಮತ್ತೆ ಡವ್ ಮಾಡು.
ಮತ್ತೆ
ಎಲ್ಲಾ ಮುಗಿಸ್ಕೊಂಡ್ ಮನೆಗೆ ಹೊಂಟೇನಪ್ಪ ರಾಜಾ. I I I I I.
ಏ, ಹಂಗ್ ಮಾಡ್ಬಾರ್ದು ರಿಷು. ನಿದ್ದಿ ಬಂದ ಬಂದೈತಲ್ಲ.
ಈಗ ನಿದ್ದೆ ನಿದ್ದೆ ಬಂದ ಅವನಿಗೆ.
ಅದಿದು ಇಳಿಸ್ ಗ್ಲಾಸ್.
ಗುಡ್ ನೈಟ್ ಹೇಳು, ಗುಡ್ ನೈಟ್ ಹೇಳು ಬೇಗ, ನಿಂಗೆ ಇದನ್ ಕೊಡ್ತೀನಿ. ಗುಡ್ ನೈಟ್ ಹೇಳು.
ಗುಡ್ ನೈಟ್ ಹೇಳ.
ಹಾ, ಗುಡ್ ನೈಟ್, ಟೇಕ್ ಕೇರ್ ಅಂತ ನೋಡಪ್ಪ. ಇನ್ನೊಂದ್ಸಲ ಹೇಳು.
ಫಂಕ್ಷನ್ ಮುಗಿಯೋಷ್ಟರಲ್ಲೇ ಲೇಟ್ ಆಗಿಬಿಟ್ಟಿತ್ತು.
ಏ ಏ ಸಾಕ್ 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 ಸಾಕ್.
ಮನೆಗೆ ಬಂದ ತಕ್ಷಣ ಅವನು ಮಲ್ಕೊಂಡೇ ಬಿಟ್ಟ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.